ನೀವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಜನ ಎಲ್ಲ ಮತದಾರರು ಅವರು ಕೋಮುವಾದಿ. ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಕೋಮುವಾದಿಗಳಲ್ಲ ಸ್ವಾಮಿ. ಅವರ ಮಾನ ಕಳಿಬೇಡಿ. ಅಲ್ಲಿಯ ಕಾಂಗ್ರೆಸ್ ನಾಯಕರೇ ಕೋಮುವಾದಿಗಳಾಗಿದ್ದಾರೆ, ಆಯ್ತಾ? ನಾನು ಬೇಕಾದರೆ ಉದಾಹರಣೆಗಳು ಕೊಡಬಲ್ಲೆ. ಯಾರ್ಯಾರ ಸಂಸ್ಥೆಗಳಲ್ಲಿ ಯಾರ್ಯಾರು RSS ಜೊತೆ ಮತ್ತು ವಿಶ್ವ ಹಿಂದೂ ಪರಿಷತ್ ಸಂಘ ಪರಿವಾರದ ಜೊತೆ ಶಾಮೀಲಾಗಿದ್ದಾರೆ ಅನ್ನೋದನ್ನು. ನೀವು ಕಲ್ಲಡ್ಕ ಪ್ರಭಾಕರ್ ಭಟ್ರು ಇದ್ದಾರಲ್ಲ, ಅವರು ಮುಸ್ಲಿಮರನ್ನು ಬೀದಿಯಲ್ಲಿ ಭಾಷಣ ಮಾಡಿಕೊಂಡು ಅವರನ್ನು ಹೀನಾಮಾನವಾಗಿ ಜರೀತಾರೆ. ಅವರ ಜೊತೆ ಈ ನಾಯಕರು, ಕಾಂಗ್ರೆಸ್ ನಾಯಕರು ಹೋಗಿ ಚಕ್ಕಂದಾಡ್ತಾರೆ. ಅವರು ಒಬ್ಬರು ಹೋಗಿ ಅಲ್ಲಿ ಅವರ ಎಜುಕೇಷನ್ ಇನ್ಸ್ಟಿಟ್ಯೂಷನ್ ABP ಸಮ್ಮೇಳನ ನಡೆಸ್ತಾರೆ. ಅದರ ನಂತರ ಅವರನ್ನು ವಿಧಾನ ಪರಿಷತ್ತಿಗೆ ಟಿಕೆಟ್ ಕೊಡ್ತಾರೆ. ನೀವು ಹೋದ ಸರಿ ಎಷ್ಟು ಮಂದಿ BJPಯಲ್ಲಿ ಇದ್ದವರನ್ನು, RSSನಲ್ಲಿ ಇದ್ದವರನ್ನು ತಗೊಂಡು ಟಿಕೆಟ್ ಕೊಡಲಿಲ್ಲ. ಏನಾದರೂ ವಿನ್ ಆದರೆ ಇವರು? ನಾನು ಹೇಳ್ತಾ ಇರೋದು ಆಯ್ತಪ್ಪ, ಅಂಥದ್ದೊಂದು ಕಾಂಪ್ರಮೈಸ್ ಮಾಡಿದಿರಲ್ಲ. 2013ರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ 8ರಲ್ಲಿ 7 ಕಾಂಗ್ರೆಸ್ ಬಂತಲ್ಲ, ಅದನ್ನು ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕೊಟ್ಟದ್ದ ಏನಿಲ್ಲ, ಫೈಟ್ ಮಾಡಿದ್ರಲ್ಲ, ಆಯ್ತಲ್ಲ. ಅದರ ನಂತರ ನಿಮಗೆ ಏನಾಯ್ತು? ಈಗ ಯಾರ್ಯಾರನ್ನು ತಂದು ಟಿಕೆಟ್ ಕೊಟ್ಟು ಅವರ ಜೊತೆ ಓಲೈಸಿ, ಹನುಮಾನ್ ಚಾಲೀಸ್ ಹೇಳಿಸ್ಕೊಂಡು, ಕೇಸರಿ ಸಾಲು ಹೊದ್ಕೊಂಡು, ಜೈ ಶ್ರೀರಾಮ್ ಹೇಳ್ಕೊಂಡು, ನಾವೇ ನಿಜವಾದ ಹಿಂದೂಗಳು ಅಂತ ಹೇಳ್ಕೊಂಡು ನೀವು ಸಾಫ್ಟ್ ಹಿಂದುತ್ವ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ. ಈಗ ಇದರ ಪರಿಣಾಮ ಇದು. ಇವತ್ತು ಪ್ರಿಯಾಂಕ್ ಖರ್ಗೆ ಯಾಕೆ ಒಂಟಿಯಾಗಿದ್ದಾರೆ ಅಂದರೆ ಈ ಕಾರಣಕ್ಕಾಗಿ. ಕಾಂಗ್ರೆಸ್ ಪಕ್ಷವನ್ನು ಒಂದು ಸೈದ್ಧಾಂತಿಕವಾಗಿ ಕಟ್ಟಲಿಕ್ಕೆ ಆಗಲಿಲ್ಲ ಇವರಿಗೆ. ಇದು ಸಮಸ್ಯೆ. ಇದು ಯಾರು ಅದರ ವಿರುದ್ಧ ಮಾತಾಡ್ತಾರೆ ಅವರನ್ನು ಐಸೋಲೇಟ್ ಮಾಡ್ತಾರೆ. ಯಾರು ಮಾತಾಡುವವರಿಲ್ಲ ಈಗ.